ಓಂ ಶಿವೋ ಹಂ ಅಂತ ಹಾಡನ್ನ ಹಾಡಿ ಕಾಶಿಯಲ್ಲೂ ಕೂಡ ಅವರ ಧ್ವನಿ ರಾರಾಜಿಸುವಂತ ಆ ಗಾಯಕರ ಧ್ವನಿಯಲ್ಲಿ ಮತ್ತೊಂದು ಶಿವನ ಹಾಡು ಈ ಶಿವಂ ಶಿವಂ ಸನಾತನಂ ಈ ಹಾಡಿನ ಬಗ್ಗೆ ತಾವೇನು ಹೇಳೋಕೆ ಇಷ್ಟಪಡ್ತೀರಾ ಎಲ್ರಿಗೂ ನಮಸ್ಕಾರ ಗುರುಗಳ ಪಾದ ಅರವಿಂದ ನಮಸ್ಕರಿಸ್ತಾ ಶಿವನ ತಮ್ಮ ಸಮ್ಮುಖದಲ್ಲಿರೋದು ಅಕ್ಕ ತಮ್ಮ ಸಮ್ಮುಖದಲ್ಲಿರೋದು ಮತ್ತೆ ನಮ್ಮ ರಾಜ್ಯದ ಎಲ್ಲ ದಿಗ್ಗಜರಲ್ಲಿದ್ದಾರೆ ನಮ್ಮ ಪತ್ರಿಕೆಯಲ್ಲ ಸ್ನೇಹಿತರಲ್ಲಿದ್ದಾರೆ ಮಾಧ್ಯಮದ ಸ್ನೇಹಿತರು ಎಲ್ರಿಗೂ ನಮಸ್ಕಾರ ಖಂಡಿತ ಇದು ಇಂಥ ಹಾಡುಗಳನ್ನು ಹಾಡಲಿಕ್ಕೆ ಒಂದು ಯೋಗ ಇರಬೇಕು ಅಂತ ನಾನು ಭಾವಿಸ್ತೇನೆ ಯಾಕಂದರೆ ಇದು ಕೇವಲ ಒಂದು ಸಿನಿಮಾ ಹಾಡಲ್ಲ ಇದು ಇದು ಒಂದು ಆತ್ಮದ ಹಾಡು ಇದು ಜೀವನದ ಹಾಡು ಜೀವದ ಹಾಡು ಮತ್ತು ಅದರ ಹಿಂದೆ ಏನೋ ಒಂದು ಶಕ್ತಿ ಇರುತ್ತೆ ಒಂದು ಪ್ರೇರಣೆ ಇರುತ್ತೆ ಇಂಥ ಹಾಡುಗಳನ್ನು ಬರೀ ಮನರಂಜನೆಗೆ ಅಂತ ಯಾರೂ ಕೇಳಾರಲ್ಲ ಆತ್ಮರಂಜನೆಗಾಗಿ ಕೇಳ್ತಾರೆ ಅದನ್ನು ಕೇಳಿ ಯಾವುದೋ ಲೋಕಕ್ಕೆ ಪ್ರಯಾಣ ಮಾಡ್ತಾರೆ ಆ ಲೋಕದಲ್ಲಿ ಏನೋ ಒಂದು ನೆಮ್ಮದಿ ಪಡಿತಾರೆ ಧೈರ್ಯವನ್ನು ಪಡಿತಾರೆ ನೀವು ಹೇಳಿದ್ರಿ ಓಂ ಶಿವೋಹಂ ಅನ್ನೋ ಒಂದು ಸಾಂಗ್ ನಾನು ಇಳೆ ರಾಜ ಸರ್ಗೆ ಹಾಡಿದ ಹಾಡು ಅದು ಕಾಶಿಯಲ್ಲಿ ವಿಶ್ವನಾಥನಿಗೆ ಅಭಿಷೇಕ ಮಾಡಬೇಕಾದ್ರೆ ಹಾಕ್ತಾ ಪ್ಲೇ ಮಾಡ್ತಾರೆ ಅಂತ ಕೇಳ್ಪಟ್ಟೆ ನನಗ್ಯಾಕೋ ಒಂದು ರೀತಿ ಮನಸ್ಸಲ್ಲಿ ಒಂದು ಆಸೆ ಅದು ಶಿವನಲ್ಲಿ ಈ ಹಾಡು ಕೂಡ ಆ ಒಂದು ಮಟ್ಟಕ್ಕೆ ತಲುಪಬೇಕು ಇದು ಯಾಕಂದ್ರೆ ಈ ಹಾಡಿನಲ್ಲಿ ಅಂತ ಒಂದು ಶಕ್ತಿ ಇದೆ ಅದಕ್ಕೆ ಎರಡು ಬಹುಮುಖ್ಯ ಕಾರಣ ಒಂದು ನನಗೆ ಬಹಳ ಆತ್ಮೀಯರು ಆದರೆ ನಾನು ಬಹಳ ಗೌರವಿಸುವಂತಹ ವ್ಯಕ್ತಿ ವ್ಯಕ್ತಿತ್ವ ಸಂಗೀತ ನಿರ್ದೇಶಕರಾದಂತಹ ಅರ್ಜುನ್ ಜನ್ಯ ಅವರು ಈ ಫಾರ್ಟಿ ಫೈವ್ ಸಿನಿಮಾ ಏನಿದೆ ಈ ಇದು ಸುಮ್ಮನೆ ಒಂದು ಸಿನಿಮಾ ಅಂತ ಅವರು ಮಾಡ್ತಿಲ್ಲ ಅವರ ಇಡೀ ಜೀವನದ ಒಂದು ಕನಸು ಇದು ಅನ್ಸ್ ಅನ್ನಿಸ್ತಾ ಇದೆ ನನಗೆ ಕರೆ ಇನ್ನೂರು ಸಿನಿಮಾಗಳಿಗೆ ಸಂಗೀತ ಮಾಡಿರುವಂಥ ವ್ಯಕ್ತಿ ಹಗಲು ರಾತ್ರಿ ಒಂದು ವಿಷಯದ ಹಿಂದೆ ಇಷ್ಟೊಂದು ಏಕಾಗ್ರತೆಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದರೆ ಅವರಿಗೂ ಶಿವನ ಪ್ರೇರಣೆ ಇದೆ ಅಂತ ನನಗನ್ಸುತ್ತೆ ಯಾಕಂದರೆ ನಾನು ಈ ಸಿನಿಮಾ ತುಣುಕುಗಳನ್ನು ನೋಡಿದ್ದೀನಿ ಇದು ಕೇವಲ ಸುಮ್ಮನೆ ಹೋಗ್ಬಿಟ್ಟು ಥಿಯೇಟ್ರಲ್ಲಿ ಟಿಕೆಟ್ ತೊಗೊಂಡು ಒಂದು ಸಿನಿಮಾ ಅಲ್ಲ ಇದು ಇದು ತಮ್ಮನ್ನು ಯಾವುದೋ ಒಂದು ಲೋಕಕ್ಕೆ ಕರ್ಕೊಂಡು ಹೋಗೋದು ನಾನು ಹೇಳ್ದಂಗೆ ಆ ಅಂಥ ಒಂದು ದೊಡ್ಡ ವಿಷಯವನ್ನು ಇಲ್ಲಿ ನಮ್ಮ ಅರ್ಜುನ್ ಜನ್ಯ ಅವರು ತರ್ತಾ ಇದ್ದಾರೆ ಅಂಥ ಸಿನಿಮಾಗೆ ಯಾರೋ ಯಾ ಯಾರಾದರೂ ಹಾಡ್ಬೋದಿತ್ತು ಆದರೆ ಅವ್ರಿಗೊಂದು ಪ್ರೇರಣೆ ಶಿವನೇ ಕೊಟ್ಟನೇನೋ ಬಹುಶಃ ನಾನು ಹಾಡಬೇಕು ಅಂತ ನನಗೆ ಅನ್ಸುತ್ತೆ ಯಾಕೆಂದರೆ ಈ ಕಥೆ ಆ ಇದು ವಿಷಯ ಆರೀತಿದು ಮತ್ತು ಎಲ್ಸ್ ಬೆಡದೆ ನಾಗೇಂದ್ರ ಪ್ರಸಾದ್ ಸರ್ ಇಂಥ ಹಾಡುಗಳಿಗೆ ವಿಶೇಷವಾಗಿ ಏಕೆಂದರೆ ಅವರು ನೀನೇ ರಾಮ ನೀನೇ ಶ್ಯಾಮ ಹಾಡುಗಳನ್ನು ಬರೆದವರು ಆದರೆ ಇಂತಹ ವಿಷಯಗಳು ಬಂದಾಗ ಅವ್ರಿಗೆ ಭಾಳ ಹಿಡಿತಾ ಇದೆ ಮತ್ತು ವಿಷಯ ಗೊತ್ತು ಹಾಗಾಗಿ ಅವರು ಬರೆದಂಥ ಈ ಹಾಡನ್ನು ನಾನು ಹಾಡಿರೋದು ನನ್ನ ಭಾಗ್ಯ ಸೌಭಾಗ್ಯ ಆನಂದ್ ಆಡಿಯೋನಲ್ಲಿ ಅದು ಬರ್ತಾ ಇದೆ ರಮೇಶ್ ಸರ್ಗೂ ಥ್ಯಾಂಕ್ಸ್ ಹೇಳ್ತೀನಿ ಮತ್ತು ಮತ್ತೊಮ್ಮೆ ಶಿವಣ್ಣ ಯಾವತ್ತೂ ಭಾಳ ಸಪೋರ್ಟಿವ್ ಭಾಳ ಎನ್ಕರೇಜಿಂಗ್ ಅವರು ಈ ರೀತಿಯಾದ ಒಂದು ಕೆಲಸ ಮಾಡಿದಾಗ ಅದಕ್ಕೆ ಭಾಳ ಒಂದು ಸ್ಫೂರ್ತಿ ಶಕ್ತಿಯನ್ನು ಕೊಡ್ತಾರೆ ಥ್ಯಾಂಕ್ ಯು ಶಿವಣ್ಣ ಮತ್ತೊಮ್ಮೆ ಅರ್ಜುನ್ ಸರ್ಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ಹಾಡನ್ನು ಕೇಳಿ ನಿಮ್ಮಲ್ಲಿ ಒಂದು ಹೊಸ ಸ್ಫೂರ್ತಿ ಶಕ್ತಿ ಬರುತ್ತೆ ನಿಮ್ಮ ಆಶೀರ್ವಾದವನ್ನು ನಮಗೆ ನೀಡಿ ಅಂತ ಕೇಳ್ತೇನೆ